ಪರಮ ಪೂಜ್ಯ ಜ್ಞಾನಯೋಗಿ ಗುರುದೇವರನ್ನ ಎನ್ನ ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ, ಅಂತಹ ಪರಮ ಪೂಜ್ಯರ ಜನ್ಮ ದಿನೋತ್ಸವದ ನಿಮಿತ್ತವಾಗಿ ಹಲವಾರು ವಿಶೇಷವಾಗಿರತಕ್ಕಂಥ ಕಾರ್ಯಕ್ರಮಗಳು ಈ ವೇದಿಕೆ ಮೇಲೆ ಜರುಗಿದಾವು. ಇಂತಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ನಮ್ಮ ನಿಮ್ಮೆಲ್ಲರಿಗೂ ಆಶೀರ್ವಚನವನ್ನು ದಯಪಾಲಿಸಲಿರುವಂತಹ ಆಶ್ರಮದ ಪ್ರಮುಖ ಗುರುವರ್ಯರಾಗಿರತಕ್ಕಂಥ ಬಸವಲಿಂಗಪ್ಪಗಳವರ ಆದಿಯಾಗಿ ಎಲ್ಲ ಪರಮ ಪೂಜ್ಯರಲ್ಲಿ, ಸಾಹಿತಿಗಳಲ್ಲಿ, ಸದ್ಭಕ್ತರಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಸೂರ್ಯ ಹಗಲು ಬೆಳಗಿದ, ಚಂದ್ರ ಇರುಳ ಬೆಳಗಿದ. ಸೂರ್ಯ ಹಗಲು ಬೆಳಗಿದ, ಚಂದ್ರ ಇರುಳು ಬೆಳಗಿದ. ಇವರು ಇವರಿಬ್ಬರು ಕೂಡಿ ಜಗತ್ತನ್ನು ಬೆಳಗುವಂತಹ ಕಾರ್ಯವನ್ನ ಮಾಡಿದರು. ಜಗತ್ತನ್ನ ಬೆಳಗಿದ್ರೆ ವಿನಃ ಜಗತ್ತಿನ ಜನಗಳ ಅಂತರಂಗದಲ್ಲಿರುವಂತಹ ಮನಸ್ಸಿನ ಕತ್ತಲೆಯನ್ನ ಕಳೆದು ಬೆಳಕು ಚೆಲ್ಲುವಂತಹ ಕಾರ್ಯವನ್ನ ಇಬ್ಬರು ಮಾಡಲಿಲ್ಲ. ಆ ಸೂರ್ಯ ಮಾಡದೇ ಇರುವಂತಹ, ಆ ಚಂದ್ರ ಮಾಡದೇ ಇರುವಂತಹ ಆ ಮನಸ್ಸಿನ ಕತ್ತಲೆಯನ್ನ ಕಳೆದು ಒಂದಿಷ್ಟು ಜ್ಞಾನದ ದೀವಿಗೆಯನ್ನು ಹೊತ್ತಿಸುವಂತಹ ಕಾರ್ಯವನ್ನ ಪರಮ ಪೂಜ್ಯ ಜ್ಞಾನಯೋಗಿ ಗುರುದೇವರು ಮಾಡಿದರು. ಗೊತ್ತಾತಲ್ಲ, ಆ ಸೂರ್ಯ ಆ ಚಂದ್ರನಿಗಿಂತಲೂ ಮಿಗಿಲಾದವರನ್ನುವುದನ್ನು ಗಮನಿಸಬೇಕಾಗ್ತದೆ. ಈ ಜಗತ್ತಿನೊಳಗ ಹೊನ್ನು ಕೊಡುವವರುಂಟು, ಮಣ್ಣು ಕೊಡುವವರುಂಟು, ಹೆಣ್ಣು ಕೊಟ್ಟು ಲಗ್ನ ಮಾಡೋರು ಉಂಟು. ಹೊನ್ನು ಕೊಡುವವರುಂಟು, ಮಣ್ಣು ಕೊಡುವವರುಂಟು, ಹೆಣ್ಣು ಕೊಡುವವರುಂಟು. ಆದ್ರ ಅಂತರಂಗದ ಅಜ್ಞಾನದ ಕತ್ತಲೆಯನ್ನು ಕಳೆದು ಜ್ಞಾನದ ಕಣ್ಣು ಕೊಡೋರು ಈ ಪರಮ ಪೂಜ್ಯರನ್ನ ಬಿಟ್ಟರೆ ಜಗತ್ತಿನೊಳಗೆ ಮತ್ತೊಬ್ಬರಿಲ್ಲ.
ಜ್ಞಾನಕ್ಕಷ್ಟು ಮಹತ್ವ ಕೊಟ್ಟಾರ ಜಗತ್ತಿನ ಎಲ್ಲ ಸಂತರು, ಶರಣರು, ದಾಸರು, ದಾರ್ಶನಿಕರು. ನ ಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಎಷ್ಟು ಚಲೋ ಹೇಳ್ಯಾರ. ಜ್ಞಾನಕ್ಕೆ ಸರಿ ಸಮಾನವಾಗಿರತಕ್ಕಂಥ ವಸ್ತು, ಪವಿತ್ರವಾದ ವಸ್ತು ಈ ಪ್ರಪಂಚದೊಳಗ ಮತ್ತೊಂದಿಲ್ಲ. ಅಂತಹ ಜ್ಞಾನವನ್ನ ಜೀವನದ ತುಂಬೆಲ್ಲ ಆರಾಧನೆ ಮಾಡಿದರು. ಆ ಜ್ಞಾನವನ್ನೇ ಹಾಸಿಕೊಂಡು, ಜ್ಞಾನವನ್ನೇ ಹೊದ್ದುಕೊಂಡು, ಜ್ಞಾನವನ್ನೇ ಎಂಬತ್ತು ಎಂಬತ್ತೆರಡು ವಸಂತಗಳ ಕಾಲದವರೆಗೆ ಉಸುರಿದರು. ಆದ್ದರಿಂದಲೇ ಅವರಿಗೆ ಜ್ಞಾನ ಯೋಗಿಗಳು ಅಂತ ಜಗತ್ತಿನ ಜನ ಎಲ್ಲ ಕರೀತದ ಭಕ್ತಿಯಿಂದ. ಅಂಥವ್ರು ಈ ಜಗತ್ತಿಗೆ ಸುಮ್ಮ ಬರ್ಬೇಕಂತ ಬರಲಿಲ್ಲ. ನಾವು ನೀವು ಹೇಗೆ ಬಂದೀವಿ ಹಿಂಗೆ ಬರಲಿಲ್ಲ. ಒಬ್ಬ ಶರಣರ ವಚನ ಬರೀತಾರ, ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಹರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗುವರು ನೋಡಯ್ಯ, ಉರಿಲಿಂಗ ದೇವಯ್ಯ, ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು. ಎಷ್ಟು ಚಲೋ ಬರೀತಾರ. ಅಂಥವ್ರನ್ನ ಏನಂತ ಉಪಮೆ ಕೊಡಾಕ ಬರ್ತದ? ಅವರಿಗೆ ಯಾರನ್ನ ಹೋಲಿಸಲಿಕ್ಕೆ ಬರ್ತದ ಜಗತ್ತಿನೊಳಗ? ಅವ್ರ ಬಗೆಗೆ ಚಲೋ ಎರಡು ಮಾತುಗಳನ್ನ ಆಡ್ಬೇಕಂದ್ರ ಕೋಶದೊಳಗ ಶಬ್ದ ಸಿಗುದಿಲ್ಲ. ದೇಶದೊಳಗ ಸುತ್ತಿ ಬಂದೇವಿ ಅಂದ್ರ ಅಂಥವ್ರು ಮತ್ತೊಬ್ರು ಕಾಣೋದಿಲ್ಲ. ಅದಕ್ಕೆ ಒಬ್ಬರೇ ಈ ಜಗತ್ತಿಗೆ ಬಸವಣ್ಣ ಒಬ್ಬನೇ, ಈ ಜಗತ್ತಿಗೆ ಬುದ್ಧ ಒಬ್ಬನೇ, ಈ ಜಗತ್ತಿಗೆ ಮಹಾವೀರ ಒಬ್ಬನೇ, ಈ ಜಗತ್ತಿಗೆ ಶಂಕರರು ಒಬ್ಬರೇ, ಜ್ಞಾನೇಶ್ವರರು ಒಬ್ಬರೇ, ಅಲ್ಲಮರು ಒಬ್ಬರೇ. ಹೇಗೋ ಹಾಗೆ ಈ ಜಗತ್ತಿನೊಳಗ ಜ್ಞಾನಯೋಗಿ ಪರಮ ಪೂಜ್ಯ ಗುರುದೇವ್ರನ್ನು ಸಹಿತ ಒಬ್ಬರೇ ಹೊರತು ಮತ್ತೊಬ್ರು ಬರೋದಿಲ್ಲ. ಅದಕ್ಕೆ ಅಂಥವ್ರನ್ನ ಏನು ಮಾಡೋದು? ಒಂದಿಷ್ಟು ಸ್ಮರಣೆ ಮಾಡೋದು, ಆರಾಧನೆಯನ್ನ ಮಾಡೋದು. ಅವರಿಗೆ ಇನ್ನೊಬ್ಬರನ್ನ ಹೋಲಿಕೆ ಕೊಡಾಕ ಬರೋದಿಲ್ಲ. ಎಷ್ಟೋ ಪ್ರವಚನದೊಳಗೆ ಅವರ ಹೇಳ್ತಿದ್ರು, ಇನ್ನೊಬ್ಬರು ಕೂಡ ಹೋಲಿಸ್ಕೊಳಕ ಹೋಗಬ್ಯಾಡ್ರಿ, ಇನ್ನೊಬ್ಬರು ಕೂಡ ಹೋಲಿಸ್ಕೊಳಕ್ ಹೋಗಬಾರ್ದು. ನಮ್ಮ ಎಡಕ ಬಲಕ ಮನಿಗಳಿರ್ತಾವಲ್ಲ, ಅವರು ಎರಡು ಅಂತಸ್ತಿನ ಮನಿ ಅದ, ಈ ಕಡೆದವ್ರದ್ದು ಮೂರು ಅಂತಸ್ತಿಂದದ, ನಮ್ಮದು ಒಂದ ಅದ ಒಂದ ಅದ ಅಂತ ಚಿಂತೆ ಮಾಡ್ಕೋತ ಕೂತೇವಿ ಅಂದ್ರಪ್ಪ ಅಂದ್ರ, ಚಿಂತೆ ಮಾಡಿದ್ರೆ ಎಂದಾದ್ರೂ ಮೂರು ಆಗಕ್ಕೆ ಸಾಧ್ಯದ ಏನು? ಎರಡು ಆಗಕ್ಕೆ ಸಾಧ್ಯದ ಏನು? ಆಗುದಿಲ್ಲ. ಅದಕ್ಕೆ ಹೋಲಿಕೆ ಕೊಡಬಾರದು. ಒಂದು ಸಣ್ಣ ಕತಿ ಹೋಲಿಸ್ಕೋಬಾರ್ದು ಅನ್ನೋದಕ್ಕೆ. ಒಬ್ಬ ಹೂ ಮಾರಾಟ ಮಾಡ್ತಿದ್ದ. ಏನು ಮಾಡ್ತಿದ್ದ? ಹೂವ ಮಾರಾಟ ಮಾಡ್ತಿದ್ದ, ಹೂಗಾರ. ಮತ್ತು ಹೂಗಾರ ಅಂದ ಬಳಿಕ ಮಡದಿ ತಲೆಯೊಳಗ ಹೂ ಮುಡಿಸಲಾರ್ದ ಇರಕ್ ಸಾಧ್ಯದ ಏನು ಹೂಗಾರ? ಹೂ ಮುಡಿಸೋದು ಅಷ್ಟೇ ಅಲ್ಲ, ಹೂವಿನ ಹಾಸಿಗೆ ಮ್ಯಾಲ ಕೂಡಿಸ್ತಿದ್ದ. ಯಾರನ್ನ? ಹೆಂಡತಿನ. ಪಕ್ಕದ ಮನೆ ಹೆಣ್ಮಗಳು ನೋಡಿದ್ಲು, ನೋಡಿ ತನ್ನ ಗಂಡಗೆ ಹೇಳಿದ್ಲು, ನೋಡು ಇಪ್ಪತ್ತೈದು ವರ್ಷ ಆತ್ ನಿನ್ನ ಕೈ ಹಿಡಿದು, ಒಂದರ ದಿವಸ ಒಂದು ಮೊಳ ಹೂ ತಂದಿಲ್ಲ ತಲೆಗೆ. ನೋಡಲ್ಲಿ ನೆರೆಮನೆಯವ್ರು ನೋಡಿ ಕಲಿ. ಯಾರು ಕಲಿಬೇಕು? ಗಂಡ ಕಲಿಬೇಕು. ನೋಡು ನೆರೆಮನಿ ಹೆಣ್ಮಗಳನ್ನ ಹೂವಿನ ಮ್ಯಾಲ ಕೂಡಿಸ್ತಾನ, ನೀ ಯಾವಾಗ ಕೂಡ್ಸಾವ ಅಂತ ಕೇಳಿದಳು. ಒಂದು ತಿಂಗಳಾತ ಹಗಲ ರಾತ್ರಿ ಏನು ಬೆನ್ನ ಬಿದ್ಲು ಹೆಣ್ಮಗಳು. ನೋಡು ನೋಡು ಅಂದಳು. ಇವ ಅಂದ, ನಾನು ಹೂವು ಮಾರಾಟ ಮಾಡ್ತಿದ್ದೆ ಅಂದ್ರ ನಾನು ನಿನ್ನ ಹೂವಿನ ಹಾಸಿಗೆ ಮ್ಯಾಲ ಕೂಡಿಸ್ತಿದ್ದೆ. ಆದ್ರ ಹೂ ಮಾರಾಟ ಮಾಡುವಂತ ಮನುಷ್ಯ ತನ್ನ ಹೆಂಡತಿನ ಹೂವಿನ ಹಾಸಿಗೆ ಮ್ಯಾಲ ಕೂಡಿಸೋದೇನು ದೊಡ್ಡ ಗದ್ದಲ್ಲ, ಇದ್ರೊಳಗೇನು ಮಹಾದ, ಅವನು ವೃತ್ತಿನ ಅದ. ಅದಕ್ಕ ಅವ ಹೂ ಮಾರಾಟ ಮಾಡ್ತಾನಲ್ಲ, ಆದ್ದರಿಂದ ಹೂವಿನ ಹಾಸಿಗೆ ಮ್ಯಾಲ ಕೂಡಿಸ್ತಾನ. ನಾನು ಹೂವು ಮಾರಾಟ ಮಾಡೋದಲ್ಲ, ಮೆಣಸಿನಕಾಯಿ ಮಾರಾಟ ಮಾಡ್ತೀನಿ ಅಂದವ. ಮತ್ತು ಕೂಡಿಸು ಅಂದ್ರೆ ಒಯ್ದು ಕೂಡಿಸ್ತೀನಿ ಅಂದ. ಅಂದಿನಿಂದ ಏನು ತವ್ರ ಮನೆಗೆ ಹೋಗ್ಯಾಳ, ಇನ್ನೂ ಬಂದಿಲ್ಲ. ಹೋಲಿಸಿಕೊಳ್ಳಬಾರದು. ಹಂಗ ಅಪಗುಳಂಥವ್ರು ಇನ್ನೊಬ್ಬರದರ ಜಗತ್ತಿನೊಳಗಂತ ಹೇಳಾಕ ಹೋಗಬಾರದು. ಗಗನಂ ಗಗನಾಕಾರಂ, ಸಾಗರಂ ಸಾಗರಾಕಾರಂ, ಸಿದ್ಧೇಶ್ವರಂ ಸಿದ್ಧೇಶ್ವರಾಕಾರಂ. ಅಂತಹ ಪರಮ ಪೂಜ್ಯರು ಇರೋ ತನಕ ಎಂಬತ್ತೆರಡು ವಸಂತಗಳ ಕಾಲದವರೆಗೆ ಎಲ್ಲೆಲ್ಲಿ ಜಗತ್ತಿನೊಳಗ ಅಜ್ಞಾನದ ಕತ್ತಲೆ ಹರಬಿತ್ತೋ ಅಂತಹ ಅಜ್ಞಾನದ ಕತ್ತಲೆಯನ್ನು ಕಳೆದು ಜ್ಞಾನದ ದೀಪವನ್ನ ಹೊತ್ತಿಸ್ಯಾರಂತ ತಿಳ್ಕೊಂಡು ಏನು ಮಾಡೋದು, ಅವರ ಹುಟ್ಟು ಹಬ್ಬದ ನಿಮಿತ್ತವಾಗಿ ನಾವು ಸಹಿತ ಏನು ಮಾಡೋದು, ಅವರ ಸ್ಮರಣೆ ಮಾಡೋದು, ನೆನೆಯೋದು. ನಿಮ್ಮ ನೆನಹಾದಾಗಲೇ ಉದಯ, ನಿಮ್ಮ ಮರಹಾದಾಗಲೇ ಅಸ್ತಮಾನ. ನಮ್ಮ ಬದುಕು ಬೆಳಕಾಗಬೇಕಾಗಿತ್ತು ಅಂದ್ರೆ ಸದಾಕಾಲ ಪರಮ ಪೂಜ್ಯರ ನಾಮ ಸ್ಮರಣೆಯನ್ನ ಮಾಡಬೇಕಾಗ್ತದೆ. ಅಂತಹ ಸ್ಮರಣೆಯನ್ನ ನಾವು ನೀವು ಅನುಗಾಲವೂ ಮಾಡ್ಕೋತ ಮಾಡ್ಕೋತ ಇರೋಣ. ಅಂತಹ ಪರಮ ಪೂಜ್ಯರ ಆಶೀರ್ವಾದವನ್ನ ಪಡೆಯೋಣ ಅನ್ನುವಂಥ ಎರಡು ನುಡಿಗಳನ್ನ ಗುರುದೇವರ ಪಾದಕ್ಕೆ ಸಮರ್ಪಣೆ ಮಾಡಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ.